ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಐವತ್ತನೆಯ ಪದ್ಯ. ಆ ಪದ್ಯ ಹೀಗಿದೆ. ನೆರೆದೈ ಸಂಜೆಯೊಳೆಂದು ಕಾಯ್ದೊದೊಡೆ ಏ ಆತ್ಮಾಂಗದೋಳ್ ರೋಹಿಣಿ ಚರಣಾಲಕ್ತಕ ರಾಗ ಮಚ್ಚಿರಿದೋ ಮೇಣ್ಕಾಮಿಗಳೀವ ರಾಗರಸಂ ಮೇಣ್ಕಾಮಿಗಳ್ಗೀವ ರಾಗರಸಂ ಪೊಣ್ಮಿದುದೋ ತಮೋ ಗಜದ ಕೋಡೇರಿಂದ ಮೇಂ ನೊಂದುದೋ ಹರಿಣಂ ತಾನೆನಿಸಿತ್ತು ರಕ್ತ ರುಚಿಂ ಬಿಂಬಂ ಸುಧಾ ಸೂತಿಯ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ನೆರೆದೈ ಸಂಜೆಯೊಳ್ ಎಂದು ಕಾಯ್ದು ಒದೆದೊಡೆ ಏಂ ಆತ್ಮಾಂಗದೊಳ್ ರೋಹಿಣಿ ಚರಣ ಅಲಕ್ತಕ ರಾಗಂ ಅಚ್ಚಿರಿದುದೋ ಮೇ ಕಾಮಿಗಳಿಗೆ ಈವ ರಾಗರಸಂ ಪೊಣ್ಮಿದುದೋ ತಮೋಗಜದ ಕೋಡು ಕೋಡ ಏರಿಂದ ಏಂ ನೊಂದುದೋ ಹರಿಣಂ ತಾಂ ಎನಿಸಿತ್ತು ರಾಗ ಎನಿಸಿತ್ತು ರಕ್ತ ರುಚಿಂ ಬಿಂಬಂ ಸುಧಾ ಸೂತಿಯ. ಈಗ ಸೂರ್ಯಾಸ್ತಮಾನ ಆಗಲು ಅಥವಾ ಸೂರ್ಯನು ಮುಳುಗುತ್ತಿರಲು ಚಂದ್ರೋದಯವಾಗಿತ್ತು. ಆ ಚಂದ್ರೋದಯ ಹೇಗಿತ್ತು ಎನ್ನುವುದನ್ನು ಪಂಪ ವರ್ಣಿಸ್ತಾನೆ. ನೆರೆದೈ ಸಂಜೆಯೊಳೆಂದು ಕಾಯ್ದೊಡೆ ಕಾಯ್ದೊದೆದೊಡೆ ಏಂ, ನೀನು ಸಂಜೆಯ ಜೊತೆಗೆ ಬೆರೆಸ್ ಬೆರೆತೆಯ ಎಂದು ಸಿಟ್ಟಿನಿಂದ ಕಾಯ್ದು, ಕಾಯ್ದು ಅಂದ್ರೆ ಸಿಟ್ಟು, ಕಾಯ್ದುದೊಡೆ ಕಾಯ್ದೊದೊಡೆ ಕಾಯ್ದು ಒದೆದೊಡೆ ಏಂ ಆತ್ಮಾಂಗದಳು ರೋಹಿಣಿ ಚರಣಾಲಕ್ತಕ, ಚಂದ್ರನ ಆತ್ಮ ಅಂದ್ರೆ ತನ್ನ ಅಂಗದಳು ರೋಹಿಣಿ ಚರಣಾಲಕ್ತಕ ರಾಗಂ ಅದರ ಚಂದ್ರನ ಹೆಂಡತಿ ರೋ- ರೋಹಿಣಿ, ಈ ರೋಹಿಣಿಯ ಪಾದಕ್ಕೆ ಬಳಿದಂತಹ ಅರಗಿನ ಕೆಂಬಣ್ಣವು ಅಚ್ಚರಿದಿದೋ ಅದರ ಅಚ್ಚು ಬಿತ್ತಿದೋ ಎನ್ನುವ ಹಾಗೆ ಮೇನ್ ಕಾಮಿಗಳಿಗೀವ ರಾಗರಸಂ ಪೊಣ್ಮಿದುದೋ, ಕಾಮಿಗಳಿಗೆ ಅಥವಾ ಪ್ರೇಮಿಗಳಿಗೆ ಕೊಡುವ ರಾಗರಸಂ ಪ್ರೇಮವರ್ಧಕ ಔಷಧಿಯು ಹೊಮ್ಮಿತೋ ಉಕ್ಕಿ ಹರಿಯಿತೋ ಎನ್ನುವ ಹಾಗೆ, ಅಥವಾ ತಮೋಗಜದ ಕೋಡು ಕೋಡೇರಿಂದಂ ತಮಸ್ಸು ಎನ್ನುವಂತಹ ಆನೆಯ ಕೋಡಿನಿಂದ ಆದ ಗಾಯ, ಕೋಡೇರಿಂದ ಏರು ಅಂದ್ರೆ ಗಾಯದಿಂದ ಏನೊಂದುದೋ ಹರಿಣಂ, ಈ ತಮಸ್ಸು ಎನ್ನುವಂತಹ ಆನೆಯು ಗಾಯವನ್ನು ಮಾಡಲು ಹರಿಣಂ ನೊಂದುದು ಮೊಲವು ಗಾಯ ಪಡೆಯಿತು ತಾನೆನಿಸಿತು. ಆ ರೀತಿಯಲ್ಲಿ ರಕ್ತರುಚಿಂ ಬಿಂಬಂ ಸುಧಾಸೂತಿಯ, ಸುಧಾಸೂತಿ ಅಂದ್ರೆ ಚಂದ್ರ, ಚಂದ್ರಮಂಡಲವು ಆ ರೀತಿಯಲ್ಲಿ ಕೆಂಪಾಗೆ ಕಾಣೋದಕ್ಕೆ ಆರಂಭ ಆಯಿತು. ಇದು ಅಂದ್ರೆ ಪ್ರಾಚೀನ ಕನ್ನಡ ಕವಿಗಳೆಲ್ಲ ಮಾಡುವ ರೀತಿ ಅಂದ್ರೆ ಮಾಡುವಂತಹ ಚಂದ್ರೋದಯದ ವರ್ಣನೆ. ಈಗ ಅದು ಎಷ್ಟರ ಮಟ್ಟಿಗೆ ಈಗಿನ ಎಂಥದ್ದು ಯುವ ಜನಾಂಗಕ್ಕೆ ಇದು ಆ ಆಪ್ಯಾಯಮಾನವಾಗುತ್ತದೋ ಅಥವಾ ಅದನ್ನು ಅವರು ಅನುಭವಿಸ್ತಾರೋ ಓದಿ ಎನ್ನುವುದು ಸ್ವಲ್ಪ ಅನುಮಾನಾಸ್ಪದ. ಇದಕ್ಕೆ ಒಂದು ಪುರಾಣದ ಓದಿನ ಹಿನ್ನೆಲೆ ಅಥವಾ ಪುರಾಣದ ಮೇಲಿನ ಒಂದು ಶ್ರದ್ಧೆ ಇದ್ರೆ ಈ ವರ್ಣನೆ ಎಷ್ಟೊಂದು ಮಾರ್ಮಿಕವಾಗಿದೆ ಎನ್ನುವುದು ಗೊತ್ತಾಗ್ತದೆ. ಹಾಗಿಲ್ಲ ಇದ್ರೆ ಇದು ಕೇವಲ ಶಬ್ದಗಳ ರಂಜನೆ ಎನ್ನುವ ರೀತಿಯಲ್ಲಿ ಜನ ಭಾವಿಸ್ಬೋದು. ಆದರೆ ಒಂದು ಗಮನಿಸಬೇಕಾದ್ದು, ಚಂದ್ರನ ಹೆಂಡತಿ ರೋಹಿಣಿ. ಆ ರೋಹಿಣಿಯು ನೀನು ಸಂಜೆಯ ಜೊತೆಗೆ, ಸಂಧ್ಯಾರಾಣಿಯ ಜೊತೆಗೆ ಸಂಬಂಧವನ್ನು ಬೆಳೆಸಿದೆ ಎಂದು ನೆರೆದೇ ಸಂಜೆಯೊಳೊಂದು ಕಾಯ್ದು ಎಂದು ಸಿಟ್ಟಿನಿಂದ ತನ್ನ ಗಂಡನನ್ನು ಒದ್ದಳಂತೆ. ಒದ್ದ ಕಾರಣಕ್ಕಾಗಿ ಆತನ ಎದೆಯಲ್ಲಿ ನಿಜಾಂಗ್ ಆತ್ಮಾಂಗದೊಳು, ಅಲ್ಲಿ ಎದೆ ಎಂದು ತಗೊಳ್ಬೇಕು, ಆ ಎದೆಯಲ್ಲಿ, ಯಾಕಂದ್ರೆ ಎದೆಗೆ ಒದೆಯುತ್ತಾನೆ, ಆ ಎದೆಯಲ್ಲಿ ರೋಹಿಣಿಯ ಕಾಲಿಗೆ ಹಾ ಬಳೆದಂತಹ ಕೆಂಪಗಿನ ಬಣ್ಣ, ಅಂದ್ರೆ ಅರಗಿನ ಕೆಂಬಣ್ಣ ಅದು ಮೂಡಿತೋ ಎನ್ನುವ ಹಾಗೆ ಚಂದ್ರಮಂಡಲವು ಕೆಂಪಾಗಿ ಕಂಡಿತ್ತು. ಹಾಗೆಯೇ ಪ್ರೇಮಿಗಳಿಗೆ ಹೆಚ್ಚೆಚ್ಚು ಪ್ರೇಮದ ಅನುಭವ ಆಗ್ಲಿ ಎನ್ನುವ ಕಾರಣಕ್ಕಾಗಿ ಹಿಂದೆ ಕೆಲವು ರಸಗಳನ್ನ ಕೊಡ್ತಾ ಇದ್ರಂತೆ, ರಾಗರಸ. ಆ ರಾಗರಸ ಉಕ್ಕೇರಿ ಕೆಂಪಗಿನ ಬಣ್ಣಕ್ಕೆ ತಿರುಗಿತ್ತು ಎನ್ನುವ ಹಾಗೆ ತಮಸ್ಸು ಎನ್ನುವಂತಹ ಆನೆಯು ಕೋಡಿನಿಂದ ಇರಿಯಲು ಚಂದ್ರನಲ್ಲಿರುವಂತಹ ಜಿಂಕೆ ಹರಿಣ ಗಾಯಗೊಂಡು ಅದರ ರಕ್ತ ಚಿಮ್ಮಿತೋ ಎನ್ನುವ ಹಾಗೆ ಕೆಂಪಾಗಿ ಚಂದ್ರಮಂಡಲವು ಕಾಣಿಸಿತ್ತು ಎನ್ನುವುದು ಇದರ ತಿರುಳು. ಇಲ್ಲಿ ಗಮನಿಸಬೇಕಾದೇನು ಅಂತಂದ್ರೆ, ಆ ಪ್ರಾಚೀನರ ಕಲ್ಪನೆಯ ಹಾಗೆ ಆ ಚಂದ್ರನಲ್ಲಿ ನಾವು ನೋಡಿದ್ರೆ ಒಂದು ಮೊಲದ ಆಕೃತಿ, ಒಂದು ಆಕೃತಿ ಕಾಣಿಸ್ತದೆ. ಅದನ್ನ ಮೊಲ ಅಂತ ಪುರಾಣಗಳು ಹೇಳ್ತವೆ. ಅಂದ್ರೆ ಚಂದ್ರನಲ್ಲಿ ಅದಕ್ಕೊಂದು ದೀರ್ಘವಾದ ಕಥೆ ಇದೆ, ಸದ್ಯಕ್ಕೆ ಅದು ಬೇಡ. ಅದರ ಪ್ರಕಾರ ಚಂದ್ರನಲ್ಲಿ ಮೊಲ ಇದೆ ಅಂತೇಳಿ. ನಿಜವಾಗ್ಲೂ ನೋಡಿದ್ರೆ ಅದು ಚಂದ್ರನಲ್ಲಿ, ಚಂದ್ರ ಗ್ರಹದಲ್ಲಿ ಕಾಣಿಸಿಕೊಳ್ಳುವಂತ ಎತ್ತರವಾದ ಪರ್ವತ ಪ್ರದೇಶ, ಈಗ ಅದು ನಮಗೆ ಖಚಿತವಾಗಿದೆ. ಆದರೆ ಪುರಾಣದ ಪ್ರಕಾರ ಆ ಹಾಗೆ ಸ್ವಲ್ಪ ಕಪ್ಪಾಗಿ ಕಾಣುವಂತ ಒಂದು ಭಾಗವನ್ನ ಮೊಲ ಅಂತ ಹೇಳ್ತಾರೆ.
ಕತ್ತಲೆ ಎನ್ನುವಂತಹ ಆನೆಯು ತಿವಿಯಲು ಈ ಮೊಲಕ್ಕೂ ಗಾಯಗೊಂಡಿತೋ ಎನ್ನುವ ಹಾಗೆ ಚಂದ್ರಮಂಡಲವು ಕೆಂಪೇರಿತ್ತು ಎನ್ನುವುದು ಇಲ್ಲಿಯ ಭಾವ. ಹೀಗೆ ಪೌರಾಣಿಕ ದೃಷ್ಟಿಯಿಂದ ಒಂದು ಕಲ್ಪನೆಯನ್ನು ಇಟ್ಟುಕೊಂಡು ನಾವು ಇದನ್ನ ಈ ಪದ್ಯವನ್ನು ಓದಿದರೆ ಒಂದು ವಿಶೇಷವಾದ ಅರ್ಥ ಇದಕ್ಕೆ ಬರ್ತದೆ.